ಫೈವ್ ಫೈವ್ ಅಷ್ಟೇ ಅಷ್ಟೇ. Stop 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 stop. Okay, ಈಗ ಏನಪ್ಪ ಅಂತ ಅಂದ್ರೆ ನಿಮಗೆ ನಾನು ಒಂದು ಟಂಗ್ ಟ್ವಿಸ್ಟರ್ ಕೊಡ್ತಾ ಇದ್ದೀನಿ, ಆಯ್ತಾ? ಟೈ ಬ್ರೇಕರ್.
ನಾ ಹೋಗ್ಲಾ?
ಸೊ ಈ ಒಂದು ಸ್ಪೆಷಲ್ ಗಿಫ್ಟ್ ಬಂದ್ಬಿಟ್ಟು ಎಲ್ ಜಿ ಹಿಂಗ್ ವತಿಯಿಂದ. Okay, very simple. Ready? ಪಕ್ಕ ಕನ್ನಡ ಟಂಗ್ ಟ್ವಿಸ್ಟರ್ ಕೊಡ್ಬೇಕಾ, ಇಂಗ್ಲಿಷ್ ಕೊಡ್ಬೇಕಾ? ಕನ್ನಡ ಕನ್ನಡನೇ ಕೊಡ್ಬೇಕಾ? ಓಕೆ, ಸೊ ನಾನು ಜಗ್ಗೇಶ್ ಅಭಿಮಾನಿ, ಅದಕ್ಕೆ ನಿಮಗೋಸ್ಕರ ಈ ಒಂದು ಟಂಗ್ ಟ್ವಿಸ್ಟರ್, ಆಯ್ತಾ? ಯಾರು ಈಸಿಯಾಗಿ ಫೈವ್ ಟೈಮ್ಸ್ ಈ ಟಂಗ್ ಟ್ವಿಸ್ಟರ್ ಹೇಳ್ತಾರೆ ಅವರಿಗೆ ನಮ್ಮ ಕಡೆಯಿಂದ ಗಿಫ್ಟ್ ಹೋಗುತ್ತೆ, ಸ್ಪೆಷಲ್ ಗಿಫ್ಟ್ ಇದು. ಓಕೆ, ನಂಜಪ್ಪನ ಮಗ ಮನ್ ಗುಂಜಪ್ಪ ಅಂತ ಹೇಳೋಣ. ಇದು ಫೈವ್ ಟೈಮ್ಸ್. ಇರಿ ಮೇಡಮ್, ಇರಿ ಮೇಡಮ್, ಇರಿ ಮೇಡಮ್, ಅಲ್ಲೇ ಇರಿ ಮೇಡಮ್.
ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ.
ಹೋಯ್ತು ಹೋಯ್ತು.
ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ.
ಓಕೆ, ವೆಯ್ಟ್ ವೆಯ್ಟ್, ಇರಿ ಮೇಡಮ್.
ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ.
ಅಯ್ಯಯ್ಯೋ, this is becoming very difficult.
ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ.
ಎಲ್ಲರೂ ಹೇಳ್ತಿದ್ದಾರೆ. ಓಕೆ,
ಹೇಳ್ಬಿಡ್ತೀನಿ ಮೇಡಮ್. ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ.
ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಗು- ಮಗ.
ಹೋಯ್ತು ಹೋಯ್ತು.
ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ ಗುಂಜಪ್ಪ, ನಂಜಪ್ಪನ ಮಗ.
ಹೋಯ್ತು ಹೋಯ್ತು ಹೋಯ್ತು. ಓಕೆ, ಈಗ ಹೇಗಾಗಿದೆ ಅಂತಂದ್ರೆ you put me in a spot ma'am. ನಾನು ಫಸ್ಟ್ ಫೈವ್ ಅಂತ ಇದ್ದೆ. ಹಾಂ, you wanted to be super speed. Okay okay, ಇದಕ್ಕೆ ಇನ್ನೊಂದು ವರ್ಡ್ ಆ್ಯಡ್ ಮಾಡೋಣ. ನಂಜಪ್ಪನ ಮಗ ಮರಿ ಗುಂಜಪ್ಪ, ನಂಜಪ್ಪನ ಮಗ ಮರಿ ಗುಂಜಪ್ಪ, ಮರಿ ಗುಂಜಪ್ಪ. ಹಾ, ಓಕೆ, ಇದು ಸೂಪರ್ ಸ್ಪೀಡ್. ಈ ನಾನು ಯಾವ ಸ್ಪೀಡಲ್ಲಿ ಹೇಳ್ತೀನಿ ಅದೇ ಸ್ಪೀಡಲ್ಲಿ ಹೇಳ್ಬೇಕು. ಓಕೆ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ಆ ಥರ ಹೇಳ್ಬೇಕು.
ಓಕೆ. ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ.
ನಂಜಪ್ಪನ ಮಗ ಮರಿ ಗುಂಜಪ್ಪ, ನಂಜಪ್ಪನ ಮಗ ಮರಿ ಗುಂಜಪ್ಪ, ನಂಜಪ್ಪನ ಮಗ ಮರಿ ಗುಂಜಪ್ಪ, ನಂಜಪ್ಪನ ಮಗ ಮರಿ ಗುಂಜಪ್ಪ, ನಂಜಪ್ಪನ ಮಗ ಮರಿ ಗುಂಜಪ್ಪ.
ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮ- ಮರಿಗುಂಜಪ್ಪ.
ಹೋಯ್ತು.
ನಂಜಪ್ಪನ ಮಗ ಮರಿಗುಂಜಪ್ಪ ನಂಜಪ್ಪ. ಮೇಡಮ್, ಇನ್ನೂ ಫಾಸ್ಟಾಗಿ ಹೇಳು. ನ- ನಂಜಪ್ಪನ ಮಗ ಮರಿ ಗುಂಜಪ್ಪ.
ಇಲ್ಲ, ಫಾಸ್ಟ್ ಆಗಿರ್ಬೇಕು.
ಮೇಡಮ್.
ಅದನ್ನೇ ಟಂಗ್ ಟ್ವಿಸ್ಟರ್ ಅನ್ನೋದು. ನಂಜಪ್ಪನ ಮಗ ಮರಿ ಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ.
ನಂಜಪ್ಪನ ಮಗ ಮರಿಗುಂಜಪ್ಪ ನಂಗ.
ಆ ಹೋಯ್ತು, ವಿಕೆಟ್ ಡೌನ್. ಹಾ, ಇಲ್ಲ ಇಲ್ಲ, this is a different one, this is with a different one.
ನಂಜಪ್ಪನ ಮನ ನಂಜಪ್ಪನ ಮಗ.
ಅಲ್ಲೇ ಹೋಯ್ತು, ಫಸ್ಟ್ ಬಾಲ್ ಹಿಟ್ ವಿಕೆಟ್.
ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಜಪ್ಪನ ಮಗ ಮರಿಗುಂಜಪ್ಪ, ನಂಬಚ್ಚ.
ಬರ್ಲಿ ಜೋರ ಚಪ್ಪಾಳೆ. ಮೇಡಮ್, ನಿಮ್ಮ ಹೆಸರು?
ಮೇಘ ಆತ್ರೇಯ.
ಮೇಘ ಅವ್ರಿಗೋಸ್ಕರ ಜೋರ ಚಪ್ಪಾಳೆ ಬರ್ಲಿ. ಮೇಘ ಅವರೇ, ಇದು ನಿಮಗೋಸ್ಕರ. Thank you, thank you, thank you so much. ಇಲ್ಲ ನೋಡಿ, ನನಗೊಂದು ಗಿಫ್ಟ್ ಇದೆ ಅಂತ ಅಂದ್ಬಿಟ್ಟು ಮೈಕ್ ಕ್ಯಾಪ್ ಕೊಟ್ಟು ಹೋಗ್ತಿದ್ದಾರೆ.